ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಚರ್ಚೆ ಮಾಡೋಣ ಭಾರತ ರಾಜ್ಯಗಳ ಬಗ್ಗೆ. ಯಾವ ರಾಜ್ಯ ಭಾರತ ಉತ್ತಮ ರಾಜ್ಯ? ಬೇರೆ ಬೇರೆ ವಿಧಗಳಲ್ಲಿ ಕಂಪ್ಯಾರಿಸನ್ ಮಾಡಿದ್ರೆ, ಈಗ ಉದಾಹರಣೆಗೆ ಆಯಾ ರಾಜ್ಯಗಳ economy, infrastructure, environment, education, crime rate, ಇದು ಎಲ್ಲದರ ಆಧಾರದ ಮೇಲೆ ತಿಳಿಯೋಣ ಯಾವುದು ಬೆಸ್ಟ್ ಸಿಟಿ ಆಫ್ ಇಂಡಿಯಾ ಅಂತ. ನಂತರ ಒಂದು ಕನ್ಕ್ಲೂಷನ್ ಬರೋಣ, ಈ ಭಾರತ ಈ ಒಂದು ರಾಜ್ಯ ನಂಬರ್ ಒನ್ ಸ್ಟೇಟ್ ಅಂತ. ಬನ್ನಿ ಹಾಗಾದ್ರೆ ನೋಡೋಣ. ಮೊದಲನೇದಾಗಿ ಚರ್ಚೆ ಮಾಡೋಣ ಎಕಾನಮಿ ಮತ್ತು ಜಿ ಡಿ ಪಿ ಬಗ್ಗೆ. Bharat over all G D P ರಾಜ್ಯವಾರು ನೋಡಿದ್ರೆ ಮೊದಲನೇದಾಗಿ ಬರೋದೇ maharashtra. Maharashtra ರಾಜ್ಯ ಎಲ್ಲ ರಾಜ್ಯಕ್ಕಿಂತ ಜಾಸ್ತಿ ಜಿ ಡಿ ಪಿ ಹೊಂದಿದೆ, ಎಕಾನಮಿ ಹೊಂದಿದೆ. ಹಾಗೆ ಎರಡನೇ ನಂಬರಲ್ಲಿ ಬರುತ್ತೆ tamilnadu. ಇದರಲ್ಲಿ ಸ್ವಲ್ಪ ವ್ಯತ್ಯಾಸ ಏನಪ್ಪಾ ಅಂದ್ರೆ, ಯಾವ ರಾಜ್ಯ ದೊಡ್ಡದಿರುತ್ತೋ ಆಲ್ಮೋಸ್ಟ್ ಅದರ ಜಿ ಡಿ ಪಿ ಜಾಸ್ತಿನೇ ಇರುತ್ತೆ. ಯಾಕಂದ್ರೆ ಅಲ್ಲಿ ಜನಸಂಖ್ಯೆ ಜಾಸ್ತಿ ಇರುತ್ತೆ. ಅದಕ್ಕಾಗಿನೇ ಸಣ್ಣ ಸಣ್ಣ ರಾಜ್ಯಕ್ಕೆ ಹೋಲಿಸ್ಕೊಂಡ್ರೆ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಮುಂದೆ ನಾವು ಫಾಸ್ಟೆಸ್ಟ್ ಗ್ರೋವಿಂಗ್ ಸಿಟಿ ಬಗ್ಗೆ ಮಾತಾಡೋದಾದ್ರೆ ಮೊದಲನೇದಾಗಿ telanganaದ ರಾಜಧಾನಿ hyderabad ಬರುತ್ತೆ. ಎರಡನೇದಾಗಿ ನಮ್ಮ karnatakaದ ರಾಜಧಾನಿ bengaluru ಬರುತ್ತೆ. ಅಂದ್ರೆ ಇದರ ಅರ್ಥ ನಮ್ಮ ಇಡೀ ದೇಶದಲ್ಲೇ ಅತಿ ವೇಗವಾಗಿ ಡೆವಲಪ್ ಆಗ್ತಿರುವಂಥ ಸಿಟಿ ಲಿಸ್ಟಲ್ಲಿ hyderabad ಮತ್ತು bengaluru top ಎರಡು ಸಿಟಿ. ಈಗ ನಿರುದ್ಯೋಗದ ಪ್ರಮಾಣದ ಬಗ್ಗೆ ಮಾತಾಡೋದಾದ್ರೆ ಮೊದಲನೇದಾಗಿ madhyapradesh ಹಾಗೂ ಎರಡನೇದಾಗಿ gujarat. ಈ ಎರಡು ರಾಜ್ಯ ಅತಿ ಕಡಿಮೆ ನಿರುದ್ಯೋಗ ಸಮಸ್ಯೆ ಹೊಂದಿವೆ. madhyapradeshದಲ್ಲಿ ಭಾರತದಲ್ಲೇ ಅತಿ ಕಡಿಮೆ ನಿರುದ್ಯೋಗಿಗಳಿದ್ದಾರೆ. ಅದರ ಪ್ರಮಾಣ ಬರೀ ಎರಡು ಪಾಯಿಂಟ್ ಆರು ಪರ್ಸೆಂಟ್ ಅಷ್ಟೇ. ಈ ಡೇಟಾ ಇರೋದು ಅಲ್ಲಿನ ಜನರು ಹಾಗೂ ಅಭಿವೃದ್ಧಿ ಆಧಾರದ ಮೇಲಿಂದಲ್ಲ, ಆ ರಾಜ್ಯದಲ್ಲಿ ಎಷ್ಟು ಜನ ಶಿಕ್ಷಣಸ್ಥರಿದ್ದಾರೋ ಅವ್ರಗಳ ಪೈಕಿ ಇರುವಂಥ ನಿರುದ್ಯೋಗಿಗಳ ಪ್ರಮಾಣ ಡೇಟಾ. ಈಗ ನೆಕ್ಸ್ಟ್ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಬಗ್ಗೆ ನೋಡೋಣ. ಇದು ಜನರ ಕ್ವಾಲಿಟಿ ಆಫ್ ಲೈಫ್ ಹೇಗಿದೆ ಅಂತ ಹೇಳುತ್ತೆ. ಯಾಕಂದ್ರೆ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಇದು life expectancy, standard of living, education ಆಧಾರದ ಮೇಲೆ ಪರಿಗಣಿಸಲಾಗುತ್ತೆ. ಹಿಂಗಾಗಿ ಹ್ಯೂಮನ್ ಡೆವಲಪ್ಮೆಂಟ್ ಇಂಡೆಕ್ಸ್ ಅಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ kerala, ಹಾಗೆ ಎರಡನೇ ಸ್ಥಾನದಲ್ಲಿದೆ ಯೂನಿಯನ್ ಟೆರಿಟರಿ delhi. ಮುಂದೆ ಸೆಕ್ಸ್ ರೇಷಿಯೋಲಿ ಭಾರತ ಯಾವುದು ನಂಬರ್ ಒನ್ ರಾಜ್ಯ ಅಂತ ನೋಡಿದ್ರೆ ಅದು ಕೂಡ keralaನೇ. ಹಾಗೆ ಎರಡನೇದು tamilnadu. keralaದ ಸೆಕ್ಸ್ ರೇಷಿಯೋ ಪ್ರತಿ ಸಾವಿರ ಪುರುಷರಿಗೆ ಸಾವಿರದ ಎಂಬತ್ನಾಲ್ಕು ಮಹಿಳೆಯರು. ಹಾಗೆ tamilnadu sex ratio ಪ್ರತಿ ಸಾವಿರ ಪುರುಷರಿಗೆ ಒಂಬೈನೂರ ತೊಂಬತ್ತಾರು ಮಹಿಳೆಯರು. ಈಗ ಮುಂದಿಂದು ಎಲೆಕ್ಟ್ರಿಫಿಕೇಶನ್ ರೇಟ್ ಬಗ್ಗೆ ನೋಡೋಣ. ಎರಡ್ ಸಾವಿರದ ಹದಿನೇಳರಲ್ಲಿ kerala ಮತ್ತು andhrapradesh largest electrification ರೇಟ್ನ ಹೊಂದಿದ್ವು. ಅಂದ್ರೆ ಇದರ ಅರ್ಥ ರಾಜ್ಯದ ಪ್ರತಿ ಮನೆಗಳಲ್ಲಿ ಎಷ್ಟು ಮನೆಗಳಿಗೆ ವಿದ್ಯುತ್ ಬರ್ತಿದೆ ಅಂತ. ಅದರಲ್ಲಿ keralaದಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಬರ್ತಿತ್ತು. ಆದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಕೇಂದ್ರ ಸರ್ಕಾರದ ಸೌಭಾಗ್ಯ ಯೋಜನೆ ಅಡಿಲಿ madhyapradesh, Tripura, bihar, Jammu ಮತ್ತು ಕಾಶ್ಮೀರ, ಆಮೇಲೆ ಮಿಜೋರಾಂ, ಬಂಗಾಳ, ಸಿಕ್ಕಿಂ ಮತ್ತು telangana ಈ ಎಂಟು ರಾಜ್ಯಕ್ಕೆ ಹಂಡ್ರೆಡ್ ಪರ್ಸೆಂಟ್ ವಿದ್ಯುತ್ನ ಬರೋ ಥರ ಮಾಡಿದ್ರು. ಆದ್ರೆ ಯಾವುದೇ ಯೋಜನೆ ಅದು ಇದು ಏನೂ ಇಲ್ದೇನೆ keralaದಲ್ಲಿ ತೊಂಬತ್ತೊಂಬತ್ತು ಪಾಯಿಂಟ್ ಎರಡು ಪರ್ಸೆಂಟ್ ಮನೆಗೆ ಕರೆಂಟ್ ಬರ್ತಿತ್ತು. ಹಿಂಗಾಗಿದ್ರಲ್ಲಿ keralaನೇ ಬೆಟರ್ ಅಂತ ನನಗನ್ಸುತ್ತೆ. ಈಗ ease of doing business rate ಬಗ್ಗೆ ನೋಡೋಣ. ಇದರಲ್ಲಿ ಮೊದಲನೇದು kerala ಹಾಗೂ ಎರಡನೇದು ಆಂಧ್ರ, ಅದೇ ರೀತಿ ಮೂರನೇದು gujarat, ನಾಲ್ಕನೇದು rajasthan, ಐದನೇದು ತ್ರಿಪುರ. ಈಗ ನಮ್ಮ ಇಡೀ ದೇಶದ ಎಲ್ಲ ರಾಜ್ಯಗಳ ಕ್ರೈಮ್ ರೇಟ್ ಬಗ್ಗೆ ನೋಡೋಣ. ಯಾವ ರಾಜ್ಯದಲ್ಲಿ ಅತಿ ಹೆಚ್ಚು ಕ್ರೈಮ್ ಮಾಡ್ತಿದ್ದಾರೆ, ಅಪರಾಧ ಕೃತ್ಯವನ್ನ ಎಸಗ್ತಿದ್ದಾರೆ ಅಂತ ಅಪರಾಧಿಗಳ ರಾಜ್ಯದ್ದು ಕ್ರೈಮ್ ರೇಟ್ ಎಷ್ಟು ಅಂತ ನೋಡೋಣ. ಭಾರತದಲ್ಲಿ ಅತಿ ಹೆಚ್ಚು ಕ್ರೈಮ್ ರೇಟ್ ಹೊಂದಿರೋದು ಉತ್ತರ ಪ್ರದೇಶ ಮತ್ತು delhi. ಮುಂದೆ ಲಿಟ್ರಸಿ ರೇಟ್ ಬಗ್ಗೆ ನೋಡೋಣ.
ಇಡೀ ಇಂಡಿಯಾದಲ್ಲೇ ಲಿಟ್ರಸಿ ರೇಟ್ ತುಂಬಾ ಜಾಸ್ತಿ ಇರೋದು, ಎಜುಕೇಶನ್ ಜಾಸ್ತಿ ಇರೋದು ಅಂದ್ರೆ ಅದು ಕೂಡ ಮೊದಲನೇದಾಗಿ ಕೇರಳನೇ. ಎಷ್ಟರ ಮಟ್ಟಿಗೆ ಶಿಕ್ಷಣಸ್ಥರಿದ್ದಾರೆ ಅಂದ್ರೆ ಪೊಲೀಸರೇನಾದ್ರೂ ಕೇಸ್ ದಾಖಲೆ ಮಾಡ್ತಿರ್ಲಿಲ್ಲ ಅಂದ್ರೆ ಅಲ್ಲಿ ಜನರು ಯಾಕೆ ಸುಮ್ಮನೆ ಕೂತಿದ್ದಾರೆ, ಹೋಗಿ ಎಫ್ ಐ ಆರ್ ದರ್ಜ್ ಮಾಡಿ ಅಂತ ಹೇಳ್ತಾರೆ. ಅಕಸ್ಮಾತ್ ಲಂಚ ಗಿಂಚ ಏನಾದ್ರೂ ಕೇಳಿದ್ರೆ ಯಾಕೆ ನಿಮ್ಗೆ ಸರ್ಕಾರ ಸಂಬಳ ಕೊಡಲ್ವಾ ಅಂತ ಕೇಳ್ತಾರೆ. ಬರೀ ದೊಡ್ಡ ದೊಡ್ಡ ಕೇಸಿಗೆ ಮಾತ್ರ ಅಲ್ಲ, ಯಾವುದೇ ಒಂದು ಸಣ್ಣ ಕೇಸ್ ಆದ್ರೂ ಕೂಡ. ಹಿಂಗಾಗಿ ಕೇರಳದಲ್ಲಿ ಯಾವುದೇ ಒಂದು ಕ್ರೈಮ್ ಆಗ್ಲಿ, ಅದು ದೊಡ್ಡದಾದ್ರೂ ಆಗಿರ್ಲಿ ಸಣ್ಣದಾದ್ರೂ ಆಗಿರ್ಲಿ, ಅಲ್ಲಿನ ಪೊಲೀಸರು ಆಗಿಂದಾಗೆ ಕ್ರಮ ಕೈಗೊಳ್ತಾರೆ. ಓವರ್ ಆಲ್ ನೋಡಿದ್ರೆ ಈ ಒಂದು ರಾಜ್ಯದಲ್ಲಿ ಇದ್ರೆ ಸೇಫ್ ಇರುತ್ತೆ ಅಂದ್ರೆ ಅದಕ್ಕೆ ಕೇರಳದಲ್ಲಿ ಸ್ವಲ್ಪ ಜಾಸ್ತಿನೇ ಸೇಫ್ ಆಗಿರ್ಬೋದು. ಇನ್ನು ಇನ್ಫ್ರಾಸ್ಟ್ರಕ್ಚರ್ ಬಗ್ಗೆ ಮಾತಾಡೋದಾದ್ರೆ ಅದರಲ್ಲಿ ಮುಖ್ಯವಾಗಿ ರೋಡ್ ಹೆಂಗ್ ಮಾಡ್ತಿದ್ದಾರೆ ಪೂರ್ತಿ ರಾಜ್ಯದಲ್ಲಿ, ಅದರಲ್ಲಿ ಏನ್ ಪ್ರಾಜೆಕ್ಟ್ ಸ್ಯಾಂಕ್ಷನ್ ಮಾಡಿದ್ದಾರೆ ಡೆವಲಪ್ಮೆಂಟ್ಗೋಸ್ಕರ, ಅದರಲ್ಲಿ ಎಷ್ಟು ಕಂಪ್ಲೀಟ್ ಮಾಡಿದ್ದಾರೆ ಟೈಮಿಗೆ ಸರಿಯಾಗಿ, ಸರಿಯಾದ ಮನೆಗಳು, ಸರಿಯಾದ ರಸ್ತೆಗಳು, ಸಿಟಿನಲ್ಲಿ ಸರಿಯಾದ ವ್ಯವಸ್ಥೆಗಳನ್ನ ಏನ್ ಮಾಡಿದ್ದಾರೆ, ಇದು ಎಲ್ಲ ಇನ್ಫ್ರಾಸ್ಟ್ರಕ್ಚರ್ಗಳ ಪ್ರಕಾರ ಯಾವುದು ಬೆಸ್ಟ್ ರಾಜ್ಯ ಅಂದ್ರೆ ಮೊದಲನೇದಾಗಿ ಆಂಧ್ರ ಪ್ರದೇಶ, ಹಾಗೆ ಎರಡನೇ ರ್ಯಾಂಕಲ್ಲಿದೆ ಮಹಾರಾಷ್ಟ್ರ. ಸ್ನೇಹಿತರೆ, ವಿಡಿಯೋ ಪೂರ್ತಿ ನೋಡಿದ್ರಲ್ಲ, ಈಗ ನಮ್ಮ ಭಾರತ ಬೆಸ್ಟ್ ರಾಜ್ಯ ಯಾವುದು ಅಂತ ಚರ್ಚೆ ಮಾಡೋ ಸಮಯ. ಎಲ್ಲ ರಾಜ್ಯಗಳನ್ನ ಒಂದಕ್ಕೊಂದು ಕಂಪೇರ್ ಮಾಡಿದ್ರೆ, ಆಮೇಲೆ ಎಲ್ಲ ಕ್ರೈಟೀರಿಯಾಸ್ ಪ್ರಕಾರ ಪ್ರತಿಯೊಂದು ರೀತಿಯಿಂದ ತಾಳೆ ಹಾಕಿ ನೋಡಿದ್ರೆ ನನಗಂತೂ ಕೇರಳ ಬೆಸ್ಟ್ ಸ್ಟೇಟ್ ಅಂತ ಅನ್ಸುತ್ತೆ. ಹಾಗೆ ನೀವು ಕೂಡ ನಿಮ್ಮ ಕನ್ಕ್ಲೂಷನ್ ಪ್ರಕಾರ ಯಾವುದು ಬೆಸ್ಟ್ ಸ್ಟೇಟ್ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಬರ್ದು ಕಳಿಸಿ. ವಿಡಿಯೋ ನೋಡ್ತಿರೋ ಸ್ನೇಹಿತರು ಚಾನಲ್ಗೆ ಹೊಸಬರಾಗಿದ್ರೆ ಇದೇ ಥರದ ಇನ್ಫಾರ್ಮೇಟಿವ್ ವಿಡಿಯೋಗೋಸ್ಕರ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನಾವು ಮಾಡೋ ಯಾವುದೇ ವಿಡಿಯೋದಲ್ಲಿ ಫೇಕ್ ಇನ್ಫಾರ್ಮೇಷನ್ ಇರಲ್ಲ, ಸಾಕ್ಷ್ಯಾಧಾರಗಳ ಸಮೇತನೇ ತೋರಿಸ್ತೀವಿ. ನೀವು ಮೊದಲನೇ ಸಲ ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ರೆ ಇದೇ ಥರದ ಇನ್ಫಾರ್ಮೇಟಿವ್ ವಿಡಿಯೋಸ್ನ ನಮ್ಮ ಚಾನಲ್ ಓಪನ್ ಮಾಡಿ ಕೂಡ ತಾವು ನೋಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಜೈ karnataka.